ಹಾಯ್, ನಮಸ್ಕಾರ. Ashoka's Kitchen ಸ್ವಾಗತ. ನಾನು ಇವತ್ತು ನಿಮ್ಮ ಮನೆಯಲ್ಲಿ ಅರ್ಜೆಂಟ್ ಯಾರು ನೆಂಟರು ಬಂದಾಗ ದಿಢೀರ್ ಅಂತ ಮಾಡು ಕೋಸ್ ಪಲ್ಯವನ್ನು ಮಾಡುವ ವಿಧಾನವನ್ನು ಹೇಳಿಕೊಡ್ತೇನೆ. ಬೇಕಾದ ಪದಾರ್ಥಗಳನ್ನು ನೋಟ್ ಮಾಡ್ಕೊಳ್ಳಿ. 1 kg ಅಪ್ಪಷ್ಟು ಕೋಸಿಲ್ ತಗೊಂಡಿದ್ದೆ ನಾನು, ಮುಕ್ಕಾಲು ತೆಂಗಿನಕಾಯಿ ತುರಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಒಂದು 6ರಿಂದ ಹಸಿಮೆಣಸು, 6ರಿಂದ 7, 2ರಿಂದ 3 ಈರುಳ್ಳಿ, ಕಡಲೆಬೇಳೆ, ಸಾಸಿವೆ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆ ಹುಳಿ. ಈಗ ಕೋಸ್ ನಾನೀಗ ಕರೆಕ್ಟಾಗಿ ನೋಡಿ ಕಟ್ ಮಾಡ್ತಿದ್ದೇನೆ. ಇದೇ ತರ ನೈಸ್ ಕಟ್ ಮಾಡ್ಕೊಳ್ಬೇಕು. ಈ ತರ ನೈಸ್ ಆಗಿ ಅದನ್ನ ಕಟ್ ಮಾಡ್ಕೊಳ್ಬೇಕು. ಎಲ್ಲ ಒಂದೇ ತರದಲ್ಲೇ ನೋಡಿ ಕಟ್ ಮಾಡ್ತಾ ಇದ್ದೆ ನೋಡಿ, ಈ ತರ ಕಟ್ ಮಾಡ್ಕೊಳ್ಳಿ. ಎಲ್ಲ ಕಟ್ ಮಾಡಿ ನಾನು ಒಂದು ಪಾತ್ರಕ್ಕೆ ಹಾಕ್ತಾ ಇದ್ದೆ. ಈ ಪಾತ್ರೆಗೆ ನೀರು ಹಾಕಿ ಅದನ್ನ ತೊಳೆದು ಒಂದು ಸಪ್ರೇಟ್ ಈರುಳ್ಳಿ ಹಚ್ಕೊಳ್ತಾ ಇದ್ದೇನೆ ನೋಡಿ. ಈರುಳ್ಳಿ ನೈಸ್ ಕಟ್ ಮಾಡ್ಕೊಳ್ಬೇಕು. ಆಮೇಲೆ ಹಸಿಮೆಣಸು ಅದನ್ನು ನೈಸ್ ಕಟ್ ಮಾಡ್ಕೊಳ್ಳಿ. ಈಗ ಬಾಣಲಿಯಲ್ಲಿ ಒಲೆ ಹಚ್ತಾ ಇದ್ದೇನೆ. ಒಂದು 3-4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾ, ಸ್ವಲ್ಪ ಈರುಳ್ಳಿ ಫ್ರೈ ಮಾಡೋಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಆಗ್ತಾ ಇದೆ ಇದಕ್ಕೆ. ಒಗ್ಗರಣೆಗಲ್ಲಿ ಸಾಸಿವೆ ಹಾಕ್ತೇನೆ. ಸಾಸಿವೆ ಸಿಡಿತಾ ಇದೆ. ಸಾಸಿವೆ ಆದ ಕೂಡಲೇ ಕಡಲೆಬೇಳೆ ಹಾಕ್ತೇನೆ. ಕಡಲೆಬೇಳೆ ಸ್ವಲ್ಪ ಕೆಂಪಾಗೋವರೆಗೆ ತಿರ್ಸ್ಕೊಳ್ತೆ. ಹಂಗೆ ತಿರ್ಸ್ಕಣಿ, ಹಂಗೆ ಕೆಂಪಾಗ್ತಾ ಇದೆ ಅದೀಗ. ಅಕ್ಕಿ ಹಸಿಮೆಣಸು ಹಾಕಿ, ಆಮೇಲೆ ಕರಿಬೇವು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಅದು. ಈಗ ಈರುಳ್ಳಿ ಹಾಕಿ, ಈರುಳ್ಳಿನೂ ಸ್ವಲ್ಪ ಹಂಗೆ ಸರಿಯಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ ಎಲ್ಲ ಫ್ರೈ ಆಗ್ತಾ ಇದೆ. ಈಗ ನಾನು ತೊಳೆದು ಇಟ್ಟಿದ್ದ ಕೋಸನ್ನ ಹಾಕ್ತಾ ಇದ್ದೆ. ಕೋಸನ್ನ ಹಾಕಿ ಎಲ್ಲ ನೀಟಾಗಿ ಎಲ್ಲ ಪೂರ್ತಿ ಹಾಕಿ ಅದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು. ಉಪ್ಪು ಬೇಕಾದ್ರೆ ಆಮೇಲೆ ನೋಡ್ಕೊಂಡು ಹಾಕೋಕಾಗತ್ತೆ. ಈಗ ನೋಡಿ ನಾನೆಲ್ಲ ಇದು ಮಾಡಿ ಮಿಕ್ಸ್ ಮಾಡಿ ಇದನ್ನ ಹಂಗೆ ಮುಚ್ಚಿಡ್ತೇನೆ. ಈಗ ಒಂದ್ಸರಿ ಇನ್ನೊಂದ್ಸರಿ ಮುಚ್ಚಿಟ್ಟು ತೆಗ್ದು ಈಗ ಇನ್ನೊಂದ್ಸರಿ ತಿರ್ಸ್ಕೊಳ್ತೇನೆ. ಎಲ್ಲರೂ ತಳಗಿಳ ಬುಡ ಇಡುವುದು ಇರೋ ಚಾನ್ಸ್ ಇರುತ್ತೆ. ಇನ್ನೊಂದ್ಸರಿ ತಿರ್ಸಿ ಪುನಃ ಮುಚ್ಚಿಡ್ತೆ. ಹಾಗೆ ಸರಿ ನೀರು ಒಡೆಯೋರ್ವರೆಗೆ ಅಲ್ಲಿ ನೋಡಿ ನೀರೆಲ್ಲ ಹೊಡಿತದ. ನೀರ್ ಗೀರ್ ಹಾಕುದೇ ಬೇಡ ಅದಕ್ಕೆ. ನೀವು ನೀರ್ ಅದರಲ್ಲೇ ನೀರು ಬಂದ್ಬಿಡುತ್ತೆ. ಅದಕ್ಕೆ ನೀರಿನ ಅವಶ್ಯಕತೆನೇ ಇರುವುದಿಲ್ಲ. ನಾವು ಉಪ್ಪು ಹಾಕಿರ್ತೇವಲ್ಲ, ಅದನ್ನೆಲ್ಲ ನೀರ್ ಬಿಟ್ಟು ಅದನ್ನೇ ಅದರಲ್ಲೇ ಬೆಂದ್ಕೊಂತ ನೋಡಿ ಎಲ್ಲ ನೀರ್ ಬಿಟ್ಟಿದೆ ನೋಡಿ ಇಲ್ಲಿ.
ಎಲ್ಲ ನೀಟಾಗಿ ಎಲ್ಲ ಬೇಯುವಷ್ಟರವರೆಗೆ ಅದು ಬೇಯಿಸ್ಕೊಳ್ಬೇಕು, ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈಗ ನೋಡಿ ಹುಳಿ ಹಾಕ್ತೇನೆ. ಹುಳಿ ಬದಲು ನೀವು ಲಿಂಬು ಹುಳಿ ಹಾಕ್ರು ನಡೀತದೆ. ಹುಳಿ ನಾನು ಇಲ್ಲಿ ಇದೆ ಹುಳಿ ಹಾಕಿದ್ದೇನೆ, ಲಿಂಬು ಹುಳಿ ಇದ್ರೆ ಲಿಂಬು ಹುಳಿ ಹಾಕ್ಬೋದು. ಈಗ ತೆಂಗಿನಕಾಯಿ ತುರಿ ಅದ್ರ ಮೇಲಕ್ಕೆ ಹಾಕ್ತೇನೆ. ಈಗ ನಾನು ತೆಂಗಿನಕಾಯಿ ತುರಿ ಹಾಕಿದೆ. ಇದನ್ನು ಸುಮಾರು ಅರಿಶಿಣ ಹಾಕಿನೂ ಮಾಡ್ಬೋದು ಅಥವಾ ಕಾಯಿ ಸಾಸಿವೆ ಹಾಕಿನೂ ಮಾಡ್ಬೋದು. ಇದೀಗ ಅರ್ಜೆಂಟ್ ಯಾರು ನೆಂಟರು ಬಂದ ಪಟ್ ಅಂತ ನಮ್ಗೆ ಬೇಗ ಏನು ಸಿಕ್ಕುದಿಲ್ಲ. ಈಗ ಅರ್ಜೆಂಟ್ ನೆಂಟರು ಬಂದಾಗ ಪಲ್ಯ ಗಿಲ್ಲೆ ಏನಾದ್ರು ಬೇಕಂಬ ಈ ತರ ದಿಢೀರ್ ಅಂತ ಮಾಡ್ಲಕ್ಕ ಗಡ್ಬಿಡಿಯಲ್ಲಿ ಪಟ್ ಅಂತ ಹತ್ ಮಾತ್ರ. ನೋಡಿ ಈಗೆಲ್ಲ ನೋಡಿ ಆ ನೀರಿನ ಅಂಶ ಎಲ್ಲ ಇದಾಗ್ತಾ ಇದೆ. ಅದೀಗ ಕ್ಲೀನಾಗಿ ನೀರೆಲ್ಲ ಹೀರ್ಕೊಂಬರೋರಿಗೆ ಒಂಚೂರು ಫ್ರೈ ಮಾಡ್ಕೊಳ್ಬೇಕು ಅದನ್ನೇ. ಎಲ್ಲ ಉಪ್ಪು ಖಾರ ಎಲ್ಲ ಹಿಡ್ದಿರತ್ತೆ ಅದಕ್ಕೆ. ಇದನ್ನೇ ನಾವು ಕೆಂಪಾಗಿ ಮಾಡ್ಬೋದು ಬೇಕಾದ್ರೆ. ಬ್ಯಾಡಗಿ ಮೆಣಸು ಕಾಯಿ ಸಾಸಿವೆ, ಅದಕ್ಕೆ ಬ್ಯಾಡಗಿ ಮೆಣಸು ಅಂದ್ರೆ ಕಾಯಿ ಸಾಸಿವೆ ಹಾಕಿ ಮಾಡ್ಲಿಕ್ಕೆ ಅದನ್ನ ಕೆಂಪಾಗಿರುತ್ತೆ. ಇದಕ್ಕೆ ಅರಿಶಿಣ ಹಾಕಿದ್ರೆ ಹಳದಿ ಕಲರ್ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಎಲ್ಲರಿಗೂ ನಮಸ್ಕಾರ.